ನಾವು ಸಣ್ಣವರಿದ್ದಾಗ ಹೇಗೆ ಕ್ರಿಕೆಟ್ ಆಡಿಕೊಂಡು ಔಟ್ ಆದರೂ ಔಟ್ ಆಗಿಲ್ಲ ಅಂತ ಬ್ಯಾಟ್ ಕೊಡ್ದಂಗೆ ನಮ್ಮ ಬ್ಯಾಟ್ ಆಗಿದ್ರೆ ಎತ್ಕೊಂಡು ಹೋಗ್ತಿದ್ವಲ್ಲ, ಅದೇ ಥರ ಅಲ್ಲೊಂದು ಫೈಟ್ ನಡೀತಾ ಇತ್ತು, ಸಣ್ಣ ಫೈಟು, ಅದಕ್ಕೆ ತಕ್ಕೊಂಡಿದ್ದೀನಿ. ನೀವು ಸಣ್ಣವರಿದ್ದಾಗ ಹೀಗೆ ಔಟ್ ಆಗಿಲ್ಲ ಅಂತ, ಸಿಕ್ಸ್ ಹೋಗಿದೆ ಅಂತ, ಫೋರ್ ಹೋಗಿದೆ ಅಂತ ಎಲ್ಲರೂ ಫೈಟ್ ಮಾಡಿದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ಹೊತ್ತು ಫೈಟ್ ಹಾಗೆ ನಡೀತಾ ಇತ್ತು. ಅದಾದಮೇಲೆ ಅವ್ರ ಪಾಡಿಗೆ ಅವ್ರು ಕ್ರಿಕೆಟ್ ಆಡೋಕ್ಕೆ ಶುರು ಮಾಡಿದ್ರು. ಇದು ನೀವು ನೋಡ್ತಾ ಇರೋದು ದೊಡ್ಡ ಪಿಚ್ಚು. ಹಾಗೆಯೇ ಸಣ್ಣ ಮಕ್ಕಳು ಆಟ ಆಡೋದಕ್ಕೆ ಅಂತ ಸಣ್ಣ ಮಕ್ಕಳದ್ದು ಒಂದು ಪಿಚ್ ಮಾಡ್ಕೊಂಬಿಟ್ಟಿದ್ದಾರೆ. ಆರಾಮಾಗಿ ಇವ್ರು ಮೂರು ಜನ ಇಲ್ಲಿ ಆಡ್ತಾಯಿದ್ರು. ಅಲ್ಲೂ ಏನೋ ನಡೀತಾ ಇದೆ, ಏನು ಅಂತ ಗೊತ್ತಿಲ್ಲ. ಇದೆಲ್ಲದ್ರ ಮಧ್ಯೆ ನಮಗೇನು ಚಿಂತೆ ಇಲ್ಲ, ನಮಗೇನು ಬೇಕಿಲ್ಲ ಅಂತ ಒಂದಿಷ್ಟು ಸಣ್ಣ ನಾಯಿ ಮತ್ತು ನಾಯಿ ಮರಿ ಆಟ ಆಡ್ತಿದ್ದಿದ್ದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೆ. ಇಲ್ಲಿ ಕೇರಂ ಬೋರ್ಡ್ನ ground clearing and ground sanding ನಡೀತಾ ಇದೆ. ಈ ಪೌಡರ್ ಹಾಕ್ತಾ ಇರೋದು ಪಾನ್ ಹಾಕಕ್ಕಲ್ಲ, ಸ್ಟ್ರೈಕರ್ ಹೋಗ್ಲಿ ಅಂತ. ಪ್ಲೇಯರ್ಗಳ ಮುಖದಲ್ಲಿ ಎಲ್ಲಿಲ್ಲದ ಸಂತೋಷ, ಸ್ಟ್ರೈಕರ್ ಹೋಗುತ್ತೆ ಅಂತ. ಸ್ಪೆಷಲಿ ಪೌಡರ್ ಹಾಕ್ತಿರೋರ್ ಮುಖದಲ್ಲಿ.
Merhaba.
ಇದೇ ನಮ್ಮ ಚಿಕ್ಕದಾದಂತಹ ಚೊಕ್ಕದಾದಂತಹ ಕೇರಂ ಟೂರ್ನಮೆಂಟ್. ನೀವು ಎಲ್ಲೆಲ್ಲೂ ನೋಡಿರದಂತಹ ಕೇರಂ ಟೂರ್ನಮೆಂಟ್ ಇದು. ನಾವು ಬಹಳ ಅಚ್ಚುಕಟ್ಟಾಗಿ ಆಡುತ್ತಿದ್ದೇವೆ. ಈ ಕೇರಂ ಟೂರ್ನಮೆಂಟಲ್ಲಿ ವಿನ್ ಆಗೋಣ ಅಂತಂದು ಅಂದ್ಕೊಂಡೆ, ವೀಡಿಯೋ ಮಾಡ್ತಾಯಿದ್ದೀವಿ ಅಂತ. ಬಟ್ ಏನು ಮಾಡೋದು, ಆಪೋಸಿಟ್ ವಿನ್ ಆಗ್ಬಿಟ್ಟರು. ಲಾಸ್ಟ್ ಪಾನ್ ಹೊಡೆದ್ಬಿಟ್ಟು ಅದನ್ನು ನೋಡ್ತೀರಾ, ಈಗ ನೋಡ್ತಾ ಇರಿ. ಒಂಥರ ಏನೋ ಗೇಮ್ ಆಡೋದು ಒಂಥರ ಚೆನ್ನಾಗಿರುತ್ತೆ. ಸೋಲು ಗೆಲುವು ಪಕ್ಕಕ್ಕಿಟ್ಟರೆ ಎಲ್ಲ ಫ್ರೆಂಡ್ಸ್ ಜೊತೆಗೆ ಸೇರಿಕೊಂಡು ಗೇಮ್ ಆಡ್ತೀವಲ್ವ, ಅದು ಒಂಥರ ಒಳ್ಳೆಯ ಎಕ್ಸ್ಪೀರಿಯೆನ್ಸು. ಎಷ್ಟು ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಎಷ್ಟೊತ್ತು ಬೇಕಿದ್ದರೂ ಆಟ ಆಡ್ತಾ ಇರ್ತೀವಿ. ನೀವು ಹೀಗೆ ನಿಮ್ಮ ಫ್ರೆಂಡ್ಸ್ ಮನೆಗೆ ಹೋಗಿ ಶನಿವಾರ ಭಾನುವಾರ ಆಯಿತು ಅಂತಂದರೆ ಗೇಮ್ಸ್ ಆಡ್ತೀರಾ, ಇಲ್ಲಾಂದರೆ ಮಾತಾಡ್ಕೊಂಬರ್ತೀರಾ ಅಂತಂದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈವ್ನಿಂಗ್ ಲೈಟ್ ಸ್ನ್ಯಾಕ್ಸ್ ಪಾವ್ ಭಾಜಿ ಕೂಡ ಎಲ್ಲರೂ ಸ್ವಲ್ಪನೇ ಆರ್ಡರ್ ಮಾಡ್ಕೊಂಡು ತಿಂದ್ವಿ. ಹಲೋ, ಶುಭೋದಯ ನಿಮಗೆಲ್ಲರಿಗೂ. ಮತ್ತೊಮ್ಮೆ ನನ್ನ ಇವತ್ತಿನ ಡೈಲಿ ವಿಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ತಾಳಿಪೆಟ್ಟು, ಅಕ್ಕಿ ರೊಟ್ಟಿ ಅಂತಲೂ ಕರೀತಾರಲ್ಲ, ಅದನ್ನು ಮಾಡ್ತಾ ಇದ್ದಾರೆ. ಬೆಳಗ್ಗಿನ ಟಿಫನ್ ರೆಡಿಯಾಗಿದೆ. ತಾಳಿಪೆಟ್ಟು ಅಥವಾ ಅಕ್ಕಿ ರೊಟ್ಟಿ, ಹಾಗೆಯೇ ಪುಡಿ ಮೊಸರು.
ಈಗ ಮತ್ತೆ ನನ್ನ ಎಡಿಟಿಂಗ್ ವರ್ಕ್ ಶುರು ಆಗುತ್ತೆ. ನೋಡೋಣ ಯಾವ್ದು ಎಡಿಟಿಂಗ್ ಮಾಡ್ತಿದ್ದೀನಿ ಏನು ಅಂತ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದೂ ಬೇಗನೆ ರಿಲೀಸ್ ಆಗುತ್ತೆ ನಮ್ಮ ಚಾನಲಲ್ಲಿ, ನೋಡೋದನ್ನು ಮರಿಬೇಡಿ. ಆಲ್ರೆಡಿ ರೆಕಾರ್ಡ್ ಆಗಿದ್ದಂತಹ ವೀಡಿಯೋಸಲ್ಲಿ ಒಂದು ವೀಡಿಯೋನ ಸೆಲೆಕ್ಟ್ ಮಾಡಿಕೊಂಡೆ. ಅದು ಯಾವುದು ಅಂತಂದರೆ ತಲಕಾವೇರಿಗೆ ನಾವು ವಿಸಿಟ್ ಮಾಡಿದಂಥ ವೀಡಿಯೋನ, ಮಾನ್ಸೂನ್ ಟೈಮಲ್ಲಿ ತಲಕಾವೇರಿ ಹೇಗಿರುತ್ತೆ ಅಂತ ಅದನ್ನು ಎಡಿಟ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಈಗ
ಮನೆಯ ಮೇಲ್ಗಡೆ ಪಾಟಲ್ಲಿ ಮಾವಿಂದು ಗಿಡ ಹೆಂಗೆ ಬೆಳೆದಿದೆ ನೋಡಿ. ಮಣ್ಣಲ್ಲಿ ಹಾಕೋಕ್ಕಾಗಲ್ಲ, ಅದಕ್ಕೆ ಇಲ್ಲೇ ಬಿಟ್ಟಿದ್ದೀವಿ. ತುಳಸಿ, ಕೃಷ್ಣ ತುಳಸಿ ಅಂತಾರಲ್ಲ, ಇದು ಪ್ಯಾರ್ಲೆ ಹಣ್ಣು ಅಥವಾ ಸೀಬೆಕಾಯಿ. ಇದು ತುಳಸಿನೇ, ಕೃಷ್ಣ ತುಳಸಿ. ಇದು ನೇರಳೆ, ಜಂಬು ನೇರಳೆ. ಇದು ಬಾಳೆಹಣ್ಣಿಂದ ಹೊಟ್ಟೆ ಬಿಡಲ್ಲ, ಇದು ದೊಡ್ಡದಾಗ್ತಾ ಇಲ್ಲ, ಇಷ್ಟು ಸಣ್ಣದೇ ಇದೆ. ಎಲ್ಲ ಬೇರೆ ಬೇರೆ ಗಿಡಗಳಿದಾವೆ. ಇದೇ ಮೆಹಂದಿ, ನ್ಯಾಚುರಲ್ ಹೆನ್ನ ಗಿಡ ಇದು. ಸಣ್ಣ ಸಣ್ಣ ಹೂ ಬಿಟ್ಟಿದ್ದಾವೆ. ಇದಿಷ್ಟು ಬೆಳೆದಿದೆ. ಇದು ಯಾವುದೋ ಹೂವಿನ ಗಿಡ. ಪಕ್ಕದ ಬಂಗಾರಪೇಟೆ ಚಾಟ್ಸಿಂದ ತಂದಿರೋ ಗೋಬಿ ಮಂಚೂರಿ, ಬಂಗಾರಪೇಟೆ ಚಾಟ್ಸ್ ಮಸಾಲ ಪುರಿ. ಗೋಬಿ ಮಾತ್ರ ಬಹಳ ಟೇಸ್ಟಿಯಾಗಿತ್ತು, ನೀವು ತರಿಸ್ಕೊಂತೀನಿ ಬಂಗಾರಪೇಟೆ ಚಾಟ್ಸಿಂದ. ದುರ್ಗ ಅಂದ ತಕ್ಷಣ ನೆನಪು ಬರೋದೇ ಫ್ಯಾನ್ಸ್ ಕಾಣಿಸ್ತಾನೆ ಇರ್ತಾವೆ ನೋಡಿ ಅಲ್ಲೆಲ್ಲ. ಈ ಕಡೆನೂ ಕಾಣಿಸ್ತಾವ. ತಲಕಾವೇರಿದು ರೆಕಾರ್ಡಿಂಗ್ ಮಾಡ್ತಾ ಇದೀವಿ, ವಾಯ್ಸ್ ಓವರು ವಿಡಿಯೋ ಬರುತ್ತೆ ನೆಕ್ಸ್ಟ್, ಅದು ಅದ್ರ ವಾಯ್ಸ್ ಓವರ್.
ಬೆಟ್ಟವನ್ನು ಪೂರ್ಣವಾಗಿ ಮುತ್ತಿದ ಮಂಜು, ಮೌನವನ್ನು ಹರಡಿದ ಮೋಡಗಳು. ಇದು ತಲಕಾವೇರಿ, ಜಲ ಜನನದ ಪವಿತ್ರ ತಾಣ. ಈಗ ಮಳೆಯ ಮಂಕಿನಿಂದ ತುಂಬಿರುವ ಜಗತ್ತಿನಲ್ಲಿ ಅವಿಸ್ಮರಣೀಯ ಅನುಭವವೊಂದನ್ನು ನೀಡುತ್ತದೆ.
ತಲಕಾವೇರಿ ಮಾನ್ಸೂನಿಂದು ವಿಡಿಯೋ ಎಡಿಟ್ ಮಾಡ್ತಾ ಇದ್ದೆ, ಅದಕ್ಕೆ ವಾಯ್ಸ್ ಓವರ್ ಆಗಿದೆ. ಹೇಗೆ ಬಂದಿದೆ ಅಂತ ಲೈಟಾಗಿ ಕೇಳಿಸ್ಕೊಳ್ಳಿ, ಜಸ್ಟ್ ಒನ್ ಮಿನಿಟ್.
ಬೆಟ್ಟವನ್ನು ಪೂರ್ಣವಾಗಿ ಮುತ್ತಿದ ಮಂಜು, ಮೌನವನ್ನು ಹರಡಿದ ಮೋಡಗಳು. ಇದು ತಲಕಾವೇರಿ, ಜಲ ಜನನದ ಪವಿತ್ರ ತಾಣ. ಈಗ ಮಳೆಯ ಮಂಕಿನಿಂದ ತುಂಬಿರುವ ಜಗತ್ತಿನಲ್ಲಿ ಅವಿಸ್ಮರಣೀಯ ಅನುಭವವೊಂದನ್ನು ನೀಡುತ್ತದೆ.
ಈ ಫುಲ್ ವಿಡಿಯೋ ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗುತ್ತೆ ಈ ವೀಕಲ್ಲೇ. ನೋಡೋದನ್ನು ಮರಿಬೇಡಿ, ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಪ್ರಸಾದಂನ ಮಸಾಲ ದೋಸೆ ನೈಟ್.
ಹಾಗೆಯೇ ಪ್ರಸಾದಂನ ಮಸಾಲ ರೈಸ್.
ಇಲ್ಲಿಗೆ ಇವತ್ತಿನ ವೀಲಾಗ್ ಕಂಪ್ಲೀಟ್ ಆಗುತ್ತೆ. ಇನ್ನೇನು ನಿದ್ದೆ ಮಾಡೋದೇನೆ. ನಾಳೆ ವೀಲಾಗ್ ಮತ್ತೆ ರಿಸ್ಯೂಮ್ ಆಗುತ್ತೆ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Good night. ಶುಭೋದಯ ನಿಮ್ಗೆಲ್ಲರಿಗೂ. ಇವತ್ತಿನ ವೀಲಾಗ್ ಈಗಿಂದ ಶುರು ಆಗ್ತಾ ಇದೆ. ಏನೇನು ಮಾಡ್ತೀವಿ ಅಂತ ನೋಡೋಣ ಬನ್ನಿ. ಬೆಳಗ್ಗಿನ ಟಿಫನ್ ಗುಂಪೊಂದು ರೆಡಿ ಮಾಡ್ಕೊತಾ ಇದ್ದೀವಿ.
ಬೆಳಿಗ್ಗೆ ಬೆಳಿಗ್ಗೆ ಗುಂಪಂಗ್ಲು ಅಥವಾ ಪಡ್ಡು ಮಾಡ್ಕೊಂಡು ತಿನ್ನೋದ್ರಲ್ಲಿ ಬಹಳ ಮಜಾ ಇರುತ್ತೆ. ಅದರಲ್ಲೂ ಈ ತಿರುಗಿಸೋ ಮಜಾ ಇದೆಯಲ್ವ, ಅದು ಬೇರೆ ಲೆವೆಲ್ಲಿನೇ. ನಿಮಗೂ ಅದೇ ರೀತಿ ಬೇರೆ ಲೆವೆಲಲ್ಲಿ ಮಜಾ ಬರುತ್ತೆ ಇದನ್ನು ತಿರುಗಿಸೋದಕ್ಕೆ ಅಂತಂದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಟಿಫನ್ ಪಡ್ಡು, ಗುಂಪಂಗ್ಲು ಹಾಗೆ ಕಡಲೆಕಾಯಿ ಚಟ್ನಿ.
ಪಂಚಾಯತ್ ಸೀಸನ್ ಫೋರ್ ರಿಲೀಸ್ ಆಗಿತ್ತಲ್ವ, ಅದನ್ನು ನೋಡ್ಕೊತ ಕೂತ್ಕೊಂಡ್ವಿ ಟಿಫನ್ ಆದಮೇಲೆ.
ತಲಕಾವೇರಿ ವಿಡಿಯೋ ಅಪ್ಲೋಡ್ ಆಗಿರುತ್ತೆ ಯೂಟ್ಯೂಬಲ್ಲಿ, ನೋಡೋದನ್ನು ಮರಿಬೇಡಿ ಇನ್ ಕೇಸ್ ಇನ್ನೂ ನೋಡಿಲ್ಲ ಅಂದರೆ.
ಈ ರೆಕಾರ್ಡಿಂಗ್ ಪ್ರೋಸೆಸ್ ಅನ್ನೋದು ನೀವು ಅಂದ್ಕೊಂಡಷ್ಟು ಈಸಿ ಅಲ್ಲ. ಡೈಲಿ ವೀಲಾಗು ಡೈಲಿ ವೀಲಾಗು ಅಂತ ಡೈಲಿ ವೀಲಾಗ್ ಮಾಡಿ ಹಾಕ್ತಾ ಇರ್ತೀನಿ. ಬಟ್ ಅದು ರೆಕಾ ರೆಕಾರ್ಡಿಂಗ್ ಭಾರಿ ಈಸಿ, ಏನೋ ಒಂದು ಸ್ವಲ್ಪ ಈಸಿಯಾಗಿ ನಾವು ಮನೇಲಿ ಏನು ಮಾಡ್ತೀವಿ ಅದನ್ನು ತೋರಿಸ್ತಾ ಇರ್ತೀವಿ. ಬಟ್ ಎಡಿಟಿಂಗ್ ಬಂದ್ಬಿಟ್ಟು ಬಹಳ ಕಷ್ಟ. ಸೊ ಎಷ್ಟು ಟೈಮ್ ಹಿಡಿಯುತ್ತೆ ನೀವೇ ನೋಡಿ. ಇದು after editing actually final touch-ups ಕೊಡ್ತಾ ಇರೋದಷ್ಟೇ ಆ ವಿಡಿಯೋಗೆ. ಅಂದ್ರೂ ಇಷ್ಟೊಂದು ಟೈಮ್ ಹಿಡಿತಾ ಇದೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ಅಂದರೆ ಫಸ್ಟ್ ಜುಲೈ ನಾನು ಆಲ್ರೆಡಿ ತಲಕಾವೇರಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರ್ಯಾರು ನೋಡಿದ್ದೀರಾ? ಇನ್ನೂ ಯಾರಾದರೂ ನೋಡಿಲ್ಲ ಅಂತಂದರೆ ಅದನ್ನು ಹೋಗಿ ನೋಡಿ. ಹಾಗೆ ನಿಮಗೆ ಆ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮಗೆ ನನ್ನ ಚಾನಲ್ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತಂದರೆ ಕೆಳಗಡೆ ಜಾಯಿನ್ ಅಂತಂದು ಬಟನ್ ಇರುತ್ತೆ. ಜಾಯಿನ್ ಅಂತಂದು ಬಟನ್ನ ಪ್ರೆಸ್ ಮಾಡಿ ಮೆಂಬರ್ಶಿಪ್ನ ತೊಗೊಂಡು ನನಗೆ ಸಪೋರ್ಟ್ ಮಾಡ್ಬೋದು ನೀವು. ಸೊ ಮಿನಿಮಲ್ ಅಮೌಂಟಿಂದ ಮೆಂಬರ್ಶಿಪ್ಸ್ನ ಇಟ್ಟಿದ್ದೀನಿ. ಅದರಲ್ಲಿ ಸಪ್ರೇಟಾಗಿ ಮೆಂಬರ್ಶಿಪ್ ತೊಗೊಂಡಿರೋರಿಗೆ ಅಂತಂದು ವೀಡಿಯೋಸ್ ಕೂಡ ಹಾಕ್ತೀನಿ ಇನ್ಮೇಲೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದು ನನಗೆ ಸಪೋರ್ಟ್ ಮಾಡಬೇಕು ಅಂತಂದಿದ್ರೆ ಆ ಮೆಂಬರ್ಶಿಪ್ನ ಪರ್ಚೇಸ್ ಮಾಡೋದು ಮರಿಬೇಡಿ. ಕೆಳಗಡೆ ನೀವು ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಜಾಯಿನ್ ಅಂತಂದು ಬಟನಾಗಿ ಚೇಂಜ್ ಆಗಿರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನೀವು ಮೆಂಬರ್ಶಿಪ್ ಬೈ ಮಾಡ್ಬೋದು. ಇನ್ ಕೇಸ್ ಹಾಗೇನಾದರೂ ಇಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಜಾಯಿನ್ this channel ಅಂತಂದು ಒಂದು ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿ ನೀವು ನನ್ನ ಮೆಂಬರ್ಶಿಪ್ಸ್ನ ಪರ್ಚೇಸ್ ಮಾಡ್ಕೋಬೋದು. ಪರ್ಚೇಸ್ ಮಾಡ್ಕೊತೀರಾ ಅನ್ಕೊತೀನಿ, ಹಾಗೆಯೇ ನನಗೆ ಸಪೋರ್ಟ್ ಮಾಡ್ತೀರಾ ಅನ್ಕೊತಿದ್ದೀನಿ. ಪರ್ಚೇಸ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you. In
ಈಗ ತಲಕಾವೇರಿ ವಿಡಿಯೋ ಅಪ್ಲೋಡ್ ಆಗಿದೆ, ಹಾಗೆಯೇ ತಮ್ನೇಲ್ ಡಿಸೈನ್ ಕೂಡ ಆಗಿದೆ. ಇವಾಗ ಇದು ರಿಲೀಸ್ ಆಗಿರುತ್ತೆ.
ಇನ್ನೂ ಈ ವ್ಲಾಗ್ ನೋಡಿದ ಮೇಲೂ ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನೋಡೋದನ್ನು ಮರಿಬೇಡಿ. ಮಧ್ಯಾಹ್ನದ ಊಟ ಅನ್ನ ಹಾಗೆಯೇ ಹುಳಿ ಮತ್ತು ಮೊಸರನ್ನ. ಊಟ ಆದಮೇಲೆ ನನ್ನ ಆನ್ಲೈನ್ ಗಿಟಾರ್ ಕ್ಲಾಸಸ್ಗೆ ಸ್ಟೂಡೆಂಟ್ಸ್ ಬಂದು ಜಾಯ್ನ್ ಆದರು. ಸೊ ನನ್ನ ಆನ್ಲೈನ್ ಗಿಟಾರ್ ಕ್ಲಾಸ್ನ ನಾನು ಶುರು ಮಾಡಿಕೊಂಡೆ. ಅದು ನೋಡ್ಬೋದು ನೀವು, ನಾನು ಡಿಫ್ರೆಂಟ್ ಡಿಫ್ರೆಂಟ್ ಸಿಸ್ಟಮ್ನ ಡಿಫ್ರೆಂಟ್ ಡಿಫ್ರೆಂಟ್ ಇನ್ಸ್ಟ್ರೂಮೆಂಟ್ಸ್ನ ಎಲ್ಲ ಯೂಸ್ ಮಾಡಿ ಹೇಳ್ಕೊಡ್ತಾ ಇದ್ದೆ. ಏನಕ್ಕೆ ಅಂತಂದರೆ ಕಲಿಯೋದಕ್ಕೆ ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಗೊತ್ತಿದ್ದರೆ ಚೆನ್ನಾಗಿರುತ್ತೆ. ಈ ಕ್ಲಾಸು ಎಲ್ಲ ಆದಮೇಲೆ ನೈಟ್ಗೆ ಚಪಾತಿ ಹಾಗೆಯೇ ಟೊಮೆಟೊ ಈರುಳ್ಳಿ ಪಲ್ಯ ಮಾಡಿದರು. ಇದನ್ನು ತಿನ್ನೋದು. ಏನು ಮಾಡ್ತಿದೀಯಮ್ಮ?
ಮೆಂತ್ಯದಿಟ್ಟು.
ಶುಭೋದಯ ನಿಮ್ಗೆಲ್ರಿಗೂ. ಇವತ್ತಿನ ಬೆಳಗಿನ ಟಿಫನ್ ಏನು ಅಂತ ನೋಡೋಣ ಬನ್ನಿ. ಬೆಳಗಿನ ಟಿಫನ್ ದೋಸೆ ಚಟ್ನಿ.